ನೆವರೆ ನಮ್ಮ ನೀತಿಯುಳ್ಳ ಶರಣರ ಆಚಾರವಿಲ್ಲದವರ ಕೀಳು ಜಾತಿಯು.
ನಾವೇ ಬರ್ರಂದ್ರೆ ನೀವೇ ಕೊಡ್ಲಿಕ್ಕೆ ದರ್ಶನ ನಾವೇ ಬರ್ರಂದ್ರೆ.
ಜಾತಿ ವಿಡಿದು ನೆನೆವರೆ ನಮ್ಮ ನೀತಿಯುಳ್ಳ ಶರಣರ ಆಚಾರವಿಲ್ಲದವರ ಕೀಳು ಜಾತಿಯು. ಆಚಾರವಿಲ್ಲದವರ ಕೀಳು ಜಾತಿಯು. ಕುಲಕ್ಕೆ ಛಲಕ್ಕೆ ಹೋರೆಯಾಡಿ ಭವಕ್ಕೆ ಗುರಿಯಾಗಬೇಡ, ಕುಲವ ಬಸವಣ್ಣ ಮುನ್ನಲರಿಯದಿರ್ದನೆ. ಕುಲಕ್ಕೆ ಛಲಕ್ಕೆ ಹೋರೆಯಾಡಿ ಭವಕ್ಕೆ ಗುರಿಯಾಗಬೇಡ, ಕುಲವ ಬಸವಣ್ಣ ಮುನ್ನಲರಿಯದಿರ್ದನೆ. ಕುಲವ ಛಲವ ನೇತಿಗಳೆದು ಪರವನೈದಿ ಹೋಗುವಾಗ, ಕುಲವ ಛಲವ ನೇತಿಗಳೆದು ಪರವನೈದಿ ಹೋಗುವಾಗ, ಕುಲವ ನರಸಿದವರು ಬಾಯ ಬಿಟ್ಟು ಕೇಳಿರೋ. ಜಾತಿ ವಿಡಿದು ನೆನೆವರೆ ನಮ್ಮ ನೀತಿಯುಳ್ಳ ಶರಣರ ಆಚಾರವಿಲ್ಲದವರ ಕೀಳು ಜಾತಿಯು. ಆಚಾರವಿಲ್ಲದವರ ಕೀಳು ಜಾತಿಯು. ಕೀಳು ಮೇಲಿಲ್ಲ ನಮ್ಮ ಶೀಲವಂತ ಭಕ್ತರಲ್ಲಿ, ಕೀಳಿಗಲ್ಲದೆ ಹಯನು ಕರೆಯದೆಂಬರು. ಕೀಳು ಮೇಲಿಲ್ಲ ನಮ್ಮ ಶೀಲವಂತ ಭಕ್ತರಲ್ಲಿ, ಕೀಳಿಗಲ್ಲದೆ ಹಯನು ಕರೆಯದೆಂಬರು. ಕೀಳಾಗಿ ನಡೆದಡಲದೆ ಮೇಲೆ ಕೈವಲ್ಯವಿಲ್ಲ, ಕೀಳಾಗಿ ನಡೆದಡಲದೆ ಮೇಲೆ ಕೈವಲ್ಯವಿಲ್ಲ, ಕೀಳು ಮಾದಾರ ಚನ್ನ ಮೇಲಲ್ಲವೇ, ಕೀಳು ಮಾದಾರ ಚನ್ನ ಮೇಲಲ್ಲವೇ. ಜಾತಿ ಬಿಡಿದು ನೆನೆವರೆ ನಮ್ಮ ನೀತಿಯುಳ್ಳ ಶರಣರ ಆಚಾರವಿಲ್ಲದವರ ಕೀಳು ಜಾತಿಯು. ಆಚಾರವಿಲ್ಲದವರ ಕೀಳು ಜಾತಿಯು. ಜಂಗಮ ಪ್ರಸಾದವನ್ನು ಬಂಡಿ ಮೇಲೆ ಹೇರಿಕೊಂಡು ಗಂಡು ಗಲಿ ಬಾಚಿರಾಜ ಮುಂದೆ ನಡೆಯಲು, ಜಂಗಮ ಪ್ರಸಾದವನ್ನು ಬಂಡಿ ಮೇಲೆ ಹೇರಿಕೊಂಡು ಗಂಡು ಗಲಿ ಬಾಚಿರಾಜ ಮುಂದೆ ನಡೆಯಲು, ಎಂಜಲೆಂದು ಬೊಗಳಿದವರ ಮಂಡೆ ಮೇಲೆ ತಳಿಯಲು, ಎಂಜಲೆಂದು ಬೊಗಳಿದವರ ಮಂಡೆ ಮೇಲೆ ತಳಿಯಲು, ಕೆಂಡವಾಗಿ ಉರಿದುದನು ಕೇಳಿ ಅರಿಯಿರೇ, ಕೆಂಡವಾಗಿ ಉರಿದುದನ್ನು ಕೇಳಿ ಅರಿಯಿರೇ. ಜಾತಿ ವಿಡಿದು ನೆನೆವರೆ ನಮ್ಮ ನೀತಿಯುಳ್ಳ ಶರಣರ, ಆಚಾರವಿಲ್ಲದವರ ಕೀಳು ಜಾತಿಯು, ಆಚಾರವಿಲ್ಲದವರ ಕೀಳು ಜಾತಿಯು. ದಕ್ಷನಾರಾಯಣರಿಂದ ಮಿಕ್ಕಿನವರ ಪಾಡೇನು, ಮುಕ್ಕಣ್ಣ ಶಿವನ ನರಸಿ ಕಾಣಲರಿಯರು. ದಕ್ಷನಾರಾಯಣರಿಂದ ಮಿಕ್ಕಿನವರ ಪಾಡೇನು, ಮುಕ್ಕಣ್ಣ ಶಿವನ ನರಸಿ ಕಾಣಲರಿಯರು. ಭಕ್ತರೊಡನೆ ವಾದ ಮಾಡಿ ಕೆಟ್ಟ ಬಿಜ್ಜಳರಾಯ, ಭಕ್ತರೊಡನೆ ವಾದ ಮಾಡಿ ಕೆಟ್ಟ ಬಿಜ್ಜಳರಾಯ, ಎತ್ತಿ ಹೊತ್ತಿ ಗಜವ ಸೀಳಿ ಒಕ್ಕಲೆಕ್ಕಿ ಮೆರೆದರು. ಜಾತಿ ವಿಡಿದು ನೆನೆವರೆ ನಮ್ಮ ನೀತಿಯುಳ್ಳ ಶರಣರ, ಆಚಾರವಿಲ್ಲದವರ ಕೀಳು ಜಾತಿಯು, ಆಚಾರವಿಲ್ಲದವರ ಕೀಳು ಜಾತಿಯು. ಆ ಜಾತಿ ಈ ಜಾತಿ ಎಂಬ ಮಾತದೇತಕಿನ್ನು, ಜಾತಿಗೊಬ್ಬರೊಬ್ಬರು ಶಿವನ ನೆನೆದು ಮೆರೆದರು. ಆ ಜಾತಿ ಈ ಜಾತಿ ಎಂಬ ಮಾತದೇತಕಿನ್ನು, ಜಾತಿಗೊಬ್ಬರೊಬ್ಬರು ಶಿವನ ನೆನೆದು ಮೆರೆದರು. ಜಾತಿ ವಿಜಾತಿ ಎಂದು ಭೂತವಾಡಿ ಬೊಗಳಿದವರ, ಜಾತಿ ವಿಜಾತಿ ಎಂದು ಭೂತವಾಡಿ ಬೊಗಳಿದವರ, ಬಾಚಿಯಲ್ಲಿ ಹರಿಯ ಹೊಯ್ದ ಕೂಡಲ ಚನ್ನ ಸಂಗಯ್ಯ. ಜಾತಿ ವಿಡಿದು ನೆನೆವರೆ ನಮ್ಮ ನೀತಿಯುಳ್ಳ ಶರಣರ, ಆಚಾರವಿಲ್ಲದವರ ಕೀಳು ಜಾತಿಯು, ಆಚಾರವಿಲ್ಲದವರ ಕೀಳು ಜಾತಿಯು, ಆಚಾರವಿಲ್ಲದವರ ಕೀಳು ಜಾತಿಯು. ಶರಣು ಶರಣು.